ಎಲ್ಲರಿಗೂ ನಮಸ್ಕಾರ. star suvarna ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ kaveri kannada medium ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡೋಣ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಅನಿಸಿಕೆನ comment ಥ್ರೂ ತಿಳಿಸಿ, ಹಾಗೆ ನಿಮ್ಮ family ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಶುರುವಿನಲ್ಲಿ ನಾನೇ ಟೀಚರ್ ಅಮ್ಮ ಅಂತ ದುರ್ಗಿ ಕಾಲಿಗೆ ಬೀಳ್ತಾರೆ. ಆಗ ದುರ್ಗಿ, ಇದೇನು ಮಾಡ್ತಿದ್ದೀರಾ ನೀವು, ಇದೇನಣ್ಣ ದೊಡ್ಡವರಾಗಿ ನೀವು ಕಾಲಿಗೆ ಬೀಳ್ತಿ ಬೀಳಬಹುದಾ ಅಂತ ಕೇಳ್ತಾಳೆ. ಆಗ ನಾನೇ ಟೀಚರ್ ಅಮ್ಮ, ನನ್ನ ಸುಬ್ಬಕ್ಕನ ಜೀವನದಲ್ಲಿ ಇಂಥ ಒಳ್ಳೆ ದಿನಕ್ಕಾಗಿ ನಾನು ಬಿಡದೇ ಇರೋ ದೇವ್ರುಗಳೇ ಇಲ್ಲ, ಈಗ ನನ್ನ ಬದುಕಿಗೆ ನೀವೇ ದೇವರಾಗ್ಬಿಟ್ರಿ ಅಂತ ಹೇಳ್ತಾನೆ. ಆಗ ದುರ್ಗಿ, ಅಣ್ಣ ಇಷ್ಟು ದೊಡ್ಡ ಮಾತು ಆಡಬೇಡಿ, ಆಡಬೇಕು, ನಿಮ್ಮಂಥ ದೊಡ್ಡ ಮನುಷ್ಯನಿಗೆ ಇಷ್ಟು ದೊಡ್ಡ ಮಾತು ಆಡಲೇಬೇಕು ಅಂತ ಹೇಳ್ತಾನೆ. ಟೀಚರಮ್ಮ, ಈಗಾಗಲೇ ನಿಮ್ಮ ಮೇಲೆ ನನ್ನ ಋಣ ತುಂಬಾನೇ ಇದೆ, ನಿಮ್ಮ ಋಣ ತೀರ್ಸೋ ಭಾಗ್ಯ ಆ ಪುತ್ರಲಿಂಗೇಶ್ವರ ನನಗೆ ನೀಡಲಿ ಅಂತ ಹೇಳ್ತಾನೆ. ಆಗ ದುರ್ಗಿ, ಅಣ್ಣ ನೀವು ನನ್ನ ಜೀವನನ ಕಾಪಾಡಿದ್ದೀರಾ, ಆ ಋಣನ ನಾನು ಏನು ಮಾಡಿದ್ರು ತೀರ್ಸೋಕ್ಕಾಗಲ್ಲ, ನೇತ್ರ ಅವರು ಈ ಮನೆಯಲ್ಲಿ ನೆಮ್ಮದಿಯಾಗಿರ್ಬೇಕು ಅಷ್ಟೇ ನನಗೆ ಬೇಕಾಗಿರೋದು ಅಂತಾಳೆ. ಆಗ ನಾಣಿ, ಪ್ರಮೋದ ದೇವಿಯವರು, ನೀವು ಶಶಿಕಾಂತ್ ಸರ್ ಈ ಮನೆಯಲ್ಲಿ ಇರೋವರೆಗೂ ನನ್ನ ತಂಗಿಗೆ ಯಾವುದೇ ಕಷ್ಟ ಬರ್ಲಿಕ್ಕಿಲ್ಲ, ಅವಳು ಖಂಡಿತ ಚೆನ್ನಾಗಿರ್ತಾಳೆ, ಯೋಚನೆ ಮಾಡಬೇಡಿ ಅಂತ ದುರ್ಗಿ ಕಾಲ್ಗೆ ಬೀಳ್ತಾರೆ. ನಿಮ್ದು ತುಂಬಾ ದೊಡ್ಡ ಮನ್ಸು, ಆ ದೇವ್ರು ನಿಮ್ಮನ್ನ ಚೆನ್ನಾಗಿ ಇಟ್ಟಿರ್ಲಿ ಅಂತ ಹೇಳಿ ಕೈ ಮುಗಿತಾನೆ. ಪ್ರಮೋದಾದೇವಿ ರವಿ ಮದ್ವೆ ವಿಡಿಯೋನ ನೆನ್ಸ್ಕೊಂಡು ಅಳ್ತಾ ಇರ್ತಾಳೆ. ಆಗ ಅಲ್ಲಿಗೆ ಶಶಿಕಾಂತ್ ಅವರು ಬಂದು, ಅಮ್ಮ ಆಗ ಹೋಗಿರೋದ್ ಬಗ್ಗೆ ಯೋಚನೆ ಮಾಡಿದ್ರೆ ಏನೂ ಪ್ರಯೋಜನ ಇಲ್ಲ ಅಮ್ಮ, ನೇತ್ರಾನು ಒಳ್ಳೆ ಹುಡುಗಿನೇ ಅಲ್ವಾ? ಅದಲ್ಲ ಶಶಿ, ನಾನೇನು ಅಷ್ಟು ಕೆಟ್ಟ ಅಮ್ಮನಾ? ನಾನು ನೇತ್ರನ ಮದ್ವೆ ಆಗಿದ್ದೀನಿ ಅಂತ ಒಂದ್ ಮಾತು ನಂಗೆ ಹೇಳಿದ್ದಿದ್ರೆ ನಾನು ಒಪ್ಕೋತಿದ್ದೆ ಅಲ್ವಾ? ನನಗೆ ನಾನು ಕೊಟ್ಟಿರೋ ಸಂಸ್ಕಾರನೇ ಸರಿ ಇಲ್ವೇನೋ ಅಂತ ಅನಿಸ್ತಾ ಇದೆ ಅಂದಾಗ ಅಲ್ಲಿಗೆ ದುರ್ಗಿ ಬರ್ತಾಳೆ. ಆಗ ದುರ್ಗಿ, ಆಗೋದಿಲ್ಲ ಒಳ್ಳೇದಕ್ಕೆ ಅಂತ ಹೇಳ್ತಾರಲ್ಲ ಹಾಗೆ ಇದೂನು, ಪಾಪ ಅವರು ಯಾವ ಪರಿಸ್ಥಿತಿಲಿ ಇದ್ರೋ ಏನೋ, ಅದಕ್ಕೆ ಆ ರೀತಿ ನಡ್ಕೊಂಡಿದ್ದಾರೆ, ಆದ್ರೂ ಅವ್ರ ಹೆಂಡತಿ ಮಗುನ ನಡು ನೀರಲ್ಲಿ ಕೈ ಬಿಟ್ಟಿಲ್ಲ ಅಂತ ಹೇಳ್ತಾಳೆ. ಆಗ ಪ್ರಮೋದದೇವಿ, ಇಲ್ಲ ಕಾವೇರಿ, ನನ್ನ ಹತ್ರ ಒಂದ್ ಮಾತು ಹೇಳ್ಬೇಕಿತ್ತಲ್ವಾ, ನನಗೆ ಇನ್ನೊಂದು ಮೊಮ್ಮಗ ಇದ್ದಾನೆ ಅನ್ನೋ ವಿಷಯನೇ ನನಗೆ ಗೊತ್ತಾಗದೆ ಆಗೋ ರೀತಿ ಆಯ್ತಲ್ಲ, ಅದು ಈ ಮನೇಲಿ ಅಂತ ಹೇಳ್ತಾಳೆ. ಆಗ ಕಾವೇರಿ, ಅಜ್ಜಿ ಅಗಸ್ತ್ಯ ಸರ್ ಕೂಡ ಮನೆಯವ್ರ ಹತ್ರ ನಾನು ಅವ್ರ ಹೆಂಡತಿ ಅನ್ನೋ ವಿಷಯನ ಮುಚ್ಚಿಟ್ಟಿದ್ರು, ಅದೇ ಪರೀಕ್ಷೆ ಅಂತ ಬಂದಾಗ ಧೈರ್ಯವಾಗಿ ನಾನು ಅವ್ರ ಹೆಂಡತಿ ಅಂತ ಹೇಳಿದ್ರು. ಹಾಗೆ ರವಿ ಸರ್ಗೂ ಅವ್ರ ಹೆಂಡತಿ ಮೇಲೆ ಪ್ರೀತಿ ಇದ್ದೇ ಇರುತ್ತೆ, ಪ್ರೀತಿ ಇಲ್ಲದೆ ಹೋಗಿದ್ರೆ ಯಾರೋ ಮೂರನೇ ವ್ಯಕ್ತಿ ಬಂದು ಇವಳು ನನ್ನ ಹೆಂಡತಿ ಅಂತ ಹೇಳುವಾಗ ಹೀಗಿರ್ತಿರ್ಲಿಲ್ಲ. ಅಜ್ಜಿ, ಮಗನ್ಗೆ ಮದ್ವೆ ಆಗಿಲ್ಲ ಆಗಿಲ್ಲ ಅಂತ ಕೊರಗ್ತಾ ಇದ್ರಿ, ಈಗ ಮಗನ್ ಮದ್ವೆ ಆಗಿರೋ ವಿಷಯ ಕೇಳಿ ನೀವು ಖುಷಿಯಾಗಿರ್ಬೇಕು, ಆದ್ರೆ ನಾನ್ ನಿಂತು ಅವನ್ ಮದ್ವೆ ಮಾಡ್ಬೇಕಿತ್ತಲ್ವಾ ಅಂತ ಪ್ರಮೋದಾದೇವಿ ಹೇಳ್ತಾಳೆ. ಅಯ್ಯೋ ಅಜ್ಜಿ, ಇವಾಗ ನಿಮ್ಗೆ ಮುದ್ದಾದ ಸೊಸೆ, ಮುದ್ದಾದ ಮೊಮ್ಮಗ, ಹಾಗೆ ನೀವು ಕೂಡ ಮುದ್ದಾದ ಅಜ್ಜಿ ಅಂತ ಹೇಳ್ತಾ ಪ್ರಮೋದಾದೇವಿ ಕಣ್ಣೀರ್ನ ಒರೆಸ್ತಾಳೆ. ಅಜ್ಜಿ ಮಾವ, ಇವಾಗ ಈ ವಿಷಯ ಎಲ್ಲ ಸರಿ ಹೋಯ್ತಲ್ಲ, ಇನ್ಮೇಲೆ ನಾವು ಯೋಚನೆ ಮಾಡ್ಬೇಕಾದ ವಿಷಯನೇ ಬೇರೆ. ಅವ್ರು ನನ್ ಕುತ್ತಿಗೆಗೆ ತಾಳಿ ಕಟ್ಲಿಲ್ಲ ಅಂತ ಅಂದ್ಮೇಲೆ ಅಗಸ್ತ್ಯ ಅಲ್ಲ ಅಂತ ಅನ್ನೋದು ನಿಮ್ಗೆ ಖಚಿತ ಆಯ್ತು ತಾನೇ? ಆಗ ಅಲ್ಲೇ ಇರುವ ಶಶಿಕಾಂತ್ ಅವರು, ಅಮ್ಮ ಅವನು ಅಷ್ಟೇ ಮೊದ್ಲಿಂದಾನು ಇವಳನ್ನ ಕಾವೇರಿ ಅಲ್ಲ ಅಲ್ಲ ಅಂತಾನೆ ಹೇಳ್ತಿದ್ದ, ಇವಳನ್ನ ಕಾವೇರಿ ಅಂತ ಒಪ್ಕೊಳ್ಳೋಕೆ ರೆಡಿ ಇರ್ಲಿಲ್ಲ, ನನ್ನ ಅನುಮಾನ ಸರಿಯಾಗಿದೆ, ಅವನು ಇವಳ ಕುತ್ತಿಗೆಗೆ ತಾಳಿ ಕಟ್ಟೋದನ್ನ ನಿರಾಕರಿಸಿದ ಅಂತ ಹೇಳ್ತಾನೆ. ಆಗ ಪ್ರಮೋದಾದೇವಿಯವರು, ನನ್ಗೆ ಒಂದ್ ವಿಷಯ ಅರ್ಥ ಆಗ್ತಿಲ್ಲ, ಕಾವೇರಿಗೆ ಇವನ್ ಅಗಸ್ತ್ಯ ಅಲ್ಲ ಅನ್ನೋ ವಿಷಯ ಗೊತ್ತಾಯ್ತು, ಹಾಗಾಗಿ ಅವಳು ತಾಳಿ ಕಟ್ಟಿಸ್ಕೊಳ್ಳಿಲ್ಲ. ಆದ್ರೆ ವೃಂದ ಯಾಕೆ ತಾಳಿ ಕಟ್ಟಿಸ್ಕೊಳ್ಳಿಲ್ಲ? ಅವಳಿಗೆ ಅಗಸ್ತ್ಯನ ಮದ್ವೆ ಆಗ್ಬೇಕು ಅಂತ ಇಷ್ಟ ಇತ್ತಲ್ವಾ ಅಂತ ಕೇಳ್ತಾಳೆ. ಆಗ ಶಶಿ, ಹೈ ಪ್ರೊಫೈಲ್ ಹುಡುಗಿ ಅಲ್ವಾ, ಅದ್ದೂರಿ ಮದ್ವೆ ಆಗ್ಬೇಕು ಅನ್ನೋ ಆಸೆ ಇರುತ್ತೆ ಏನೋ. ಅಮ್ಮ ನಿನ್ ಗೊತ್ತಲ್ಲ, ಈಗಿನ ಕಾಲದ ಮಕ್ಕಳಿಗೆ ಮದ್ವೆ ಅನ್ನೋದು ಬರೀ ತೋರ್ಗಾರಿಕೆ ಆಗ್ಬಿಟ್ಟಿದೆ ಅಂತ ಹೇಳ್ತಾನೆ. ಆಗ ಪ್ರಮೋದಾದೇವಿಯವರು, ಶಶಿ ಒಂದ್ ವಿಷಯ ಅಬ್ಸರ್ವ್ ಮಾಡಿದ್ಯಾ? ಬೆಳಗ್ಗೆ ನೀನು ನಾನು ಅಗಸ್ತ್ಯನ ಹತ್ರ ಹೋಗಿ ಶಾಸ್ತ್ರದ ವಿಷಯ ಮಾತಾಡುವಾಗ ಅವನ ಅದಕ್ಕೆ ಒಪ್ಕೊಂಡಿರ್ಲಿಲ್ಲ, ಆದ್ರೆ ವೃಂದ ಬಂದ್ ಕೂಡ್ಲೆ ಸಲೀಸಾಗಿ ಒಪ್ಕೊಂಡ್ಬಿಟ್ಟ. ಇದೇ ನಮ್ಮ ಅಗಸ್ತ್ಯ ಆಗಿದ್ರೆ ಇದಕ್ಕೆ ಒಪ್ಕೊಳ್ತಿರ್ಲಿಲ್ಲ ಅಂತ ಹೇಳ್ತಾಳೆ. ಹೌದು, ಈಗ ನೀವುಗಳು ಹೇಳ್ತಿರೋದು ಸತ್ಯ ಅಂತ ಅನಿಸ್ತಿದೆ ಅಂತ ಶಶಿ ಅವ್ರು ಹೇಳ್ತಾರೆ. ಆಗ ಅಲ್ಲೇ ಇರೋ ಕಾವೇರಿ, ವೃಂದಾಗೆ ನಮ್ಮ ಅಗಸ್ತ್ಯ ಸರ್ ಎಲ್ಲಿದ್ದಾರೆ ಅನ್ನೋ ವಿಷಯ ಗೊತ್ತಿದೆ ಅಂತ ನನ್ಗನಿಸ್ತಿದೆ ಅಂತ ಹೇಳ್ತಾಳೆ. ರವಿ ಮಗ ರವಿ ಹತ್ರ ಬಂದು, ಅಪ್ಪ ನಾ ನಿಮ್ಮನ್ನ ಎಲ್ಲರ ಮುಂದೆ ಅಪ್ಪ ಅಂತ ಕರಿಬೋದಾ, ಯಾಕೋ ಹಾಗೆ ಕೇಳ್ತಿದ್ಯಾ ಅಂತ ರವಿ ಕೇಳಿದಾಗ, ಇಷ್ಟ್ ದಿವ್ಸ ಎಲ್ಲಾರ ಮುಂದೆ ಅಪ್ಪ ಅಂತ ಕರಿಬೇಡ ಅಂತ ಅಂದಿದ್ರಲ್ಲ ಅದಕ್ಕೆ ಅಂತ ಹೇಳ್ತಾನೆ. ಆಗ ರವಿ, ಇನ್ಮೇಲೆ ಎಲ್ಲರ ಎದುರುಗಡೆ ನೀ ನನ್ನನ್ನ ಅಪ್ಪ ಅಂತ ಕರಿಬೋದು, ಯಾರಿಗೂ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, ನೀ ನನ್ ಮಗ. ಅಪ್ಪ ಊರಲ್ಲಿ ನಿನ್ನನ್ನ ಅಪ್ಪ ಅಂತ ಹೇಳ್ಬೋದಾ ಅಂತ ಕೇಳಿದಾಗ ಹೇಳ್ಬೋದು ಅಂತ ರವಿ ಹೇಳ್ತಾನೆ. ಅಪ್ಪ ನಾನು ಎಲ್ಲರೂ ಇದ್ದಾಗ ಫ್ರಿಜ್ಜಲ್ಲಿರೋ ಜ್ಯೂಸ್ ಕುಡಿಬೋದಾ, ಎಲ್ಲಾನು ತಿನ್ಬೋದಾ, ಎಲ್ಲರೂ ಇದ್ದಾಗ ಕಾರ್ಟೂನ್ ನೋಡ್ಬೋದಾ, ಹೀಗೆ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಾನೆ ಇರ್ತಾನೆ. ಅದಕ್ಕೆ ರವಿ, ಹೂನಪ್ಪ ಇನ್ಮೇಲೆ ನೀನು ಎಲ್ಲಾನು ತಿನ್ಬೋದು ಅಂತ ಎಲ್ಲಾನು ಮಾಡ್ಬೋದು ಅಂತ ಹೇಳ್ತಾನೆ. ಅಪ್ಪ ನಾನು ನಿಮ್ಮ ಜೊತೆ ನಿಮ್ಮ ರೂಮಲ್ಲಿ ಮಲಗ್ಬೋದಾ ಅಂತ ಕೇಳಿದಾಗ, ಇನ್ಮೇಲೆ ನೀನು ನಮ್ಮ ಜೊತೆ ನಮ್ಮ ರೂಮಲ್ಲೇ ಇರ್ತೀಯ, ನಿಂಗೆ ಇರೋ ಅಧಿಕಾರ ಎಲ್ಲ ಇದೆ ಅಂತಾನೆ. ಆಗ ಆ ಮಗು thank you ಅಪ್ಪ ಅಂತ ಹೇಳಿ ಖುಷಿಯಿಂದ ಅಲ್ಲಿಂದ ಹೊರಡುತ್ತೆ. ಆಗ ರವಿ ಅಲ್ಲೇ ಇರುವ ನೇತ್ರಾಗೆ, ನನ್ನ ಮೇಲೆ ಕೋಪ ಇತ್ತು ಅಲ್ವಾ ನಿನಗೆ, ಸಮಾಜಕ್ಕೆ ನಾನು ನಿನ್ ಗಂಡ ಅಂತ ಗೊತ್ತಿಲ್ಲದೆ ಇರ್ಬೋದು, ಆದ್ರೆ ನಾನು ನಿನ್ಗೆ ಯಾವುದಕ್ಕೂ ಕಡಿಮೆ ಮಾಡಿರ್ಲಿಲ್ಲ ಅಲ್ವಾ? ಹೌದು ಯಜಮಾನ್ರೆ ಅಂತ ನೇತ್ರ ಹೇಳ್ತಾಳೆ. ಆಗ ರವಿ, ಇದು ಯಾವಾಗ್ಲೂ ಹೀಗೆ ಇರುತ್ತೆ ಅಂತ ನಾನು ಹೇಳಿದ್ನಾ, ಮನೇಲಿ ಮಾತಾಡೋಕೆ ಸ್ವಲ್ಪ ಟೈಮ್ ಬೇಕು ಅಂತ ಕೇಳಿದ್ದೆ, ನೀನ್ ತಾನೇ ದುಡುಕ್ ಬಿಟ್ಟೆ. ಆಗ ನೇತ್ರ, ನೀವು ತಪ್ಪು ತಿಳ್ಕೊಂಡಿದ್ದೀರಾ ಯಜಮಾನ್ರೆ, ಇದು ಯಾವುದೂ ಸಹ ನನ್ಗೆ ಗೊತ್ತಿರ್ಲಿಲ್ಲ ಅಂತ ಹೇಳ್ತಾಳೆ. ಆಗ ರವಿ, ಜಾಸ್ತಿ ಮಾತಾಡ್ಬೇಡ ನೇತ್ರ, ನೀನು ಯಾವತ್ತಿದ್ರು ಆ ದುರ್ಗಿ ಪರನೇ, ಮೂರು ಜನ ಸೇರ್ಕೊಂಡು ಒಳ್ಳೆ ನಾಟಕ ಮಾಡ್ಬಿಟ್ರಿ, ನಿನ್ ನಿನ್ ಗಂಡನ ತಲೆ ತಗ್ಗಿಸುವಂತ ಕೆಲ್ಸನ ಮಾಡ್ಬಾರ್ದಾಗಿತ್ತು, ದಯವಿಟ್ಟು ಯಜಮಾನ್ರೆ ಹಾಗೆಲ್ಲ ಮಾತಾಡ್ಬೇಡಿ, ಇದರಲ್ಲಿ ನಂದು ಎಂತ ಸಹ ತಪ್ಪಿಲ್ಲ, ಬಂದಿರೋದು ಯಾರು ಅಂತ ಸಹ ನನ್ಗೆ ಗೊತ್ತಿಲ್ಲ ಅಂತಾಳೆ. ಆಗ ರವಿ, ನಿನ್ನಿಂದ ನನ್ನ ಮರ್ಯಾದೆ ಮಣ್ಪಾಲಾಯ್ತು, ಇಷ್ಟೆಲ್ಲ ಆದ್ಮೇಲೆ ನನ್ಗೆ ಯಾರು ಮರ್ಯಾದೆ ಕೊಡ್ತಾರೆ ಹೇಳು, ನಾನು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿ ಆಗ್ಬಿಟ್ಟೆ ಅಂತ ಹೇಳಿದಾಗ, ಯಜಮಾನ್ರೆ ಏನೇನೋ ಮಾತಾಡ್ತಿದ್ದೀರಾ. ಏನೇನೋ ಮಾತಾಡ್ತಿಲ್ಲ ನೇತ್ರ, ಇರೋ ವಿಷಯನೇ ಮಾತಾಡ್ತಿದ್ದೀನಿ, ಎಲ್ರೂ ಮಾತಾಡಿದ್ನು ಕೇಳಿಸ್ಕೊಂಡೆ ತಾನೇ ನೀನು, ನಾನು ನಿನ್ನ ಮದುವೆಯಾಗಿ ಏನೋ ನಡು ರೋಡಲ್ಲಿ ಕೈ ಬಿಟ್ಟು ಹೋಗಿರೋ ಅಂತ ಹೇಳ್ತಾ ಇದ್ರು, ನಾನು ಯಾವತ್ತಾದ್ರೂ ಹಾಗೆ ಹೇಳಿದ್ದೀನಾ? ಹೋಗ್ಲಿ ಬಿಡು, ಯಾವತ್ತೋ ಗೊತ್ತಾಗಬೇಕಿತ್ತು, ಇವತ್ತು ಗೊತ್ತಾಯ್ತು. ಆದರೂ ನನಗೆ ಒಂದು ವಿಷಯ ಬೇಜಾರಾಯ್ತು. ಈ ಮನೆ ಮಗನಾಗಿ ನಾನೇ ಈ ವಿಷಯನ ಅಮ್ಮನ ಹತ್ರ ಹೇಳಬೇಕಿತ್ತು. ಆದರೆ ಆ ದುರ್ಗಿ ಮಾಡಿರೋ ಕೆಲಸದಿಂದ ಅಮ್ಮ ನನ್ನ ಮೇಲಿಟ್ಟಿರೋ ನಂಬಿಕೆನ ನಾನು ಕಳ್ಕೊಂಡ್ಬಿಟ್ಟೆ. ಆ ದುರ್ಗಿಗೆ ಬೇಕಾಗಿರೋದು ಬರೀ ಕ್ರೆಡಿಟ್ ಮಾತ್ರ. ಆಗ ನೇತ್ರ, ಅವರಿಗೂ ಅವ್ರ ಮಗ ಹೇಳ್ದೆ ಮದುವೆ ಆಗಿರೋದು ನೋವಿರುತ್ತೆ ಅಲ್ವಾ? ಹೌದು ನೋವಿರುತ್ತೆ, ಆದ್ರೆ ನಾನು ಹೇಳಿದ್ರೆ ಅಮ್ಮ ನನ್ನ ಕ್ಷಮಿಸ್ತಿದ್ರೋ ಏನೋ ಅಂತ ರವಿ ಹೇಳ್ತಾನೆ. ನೋಡು ನೇತ್ರ, ನೀನು ಆ ದುರ್ಗಿ ಜೊತೆ ಸೇರೋದು ಕಡಿಮೆ ಮಾಡು ಅಂತ ಹೇಳ್ತಾನೆ. ಸರಿ ಅಂತ ಹೇಳಿ ಅಳೋಕೆ ಶುರು ಮಾಡ್ತಾಳೆ ನೇತ್ರ. ಆಗ ರವಿ, ಇಷ್ಟಕ್ಕೂ ಅಳ್ಬೇಕಾ? ಇಷ್ಟು ದಿವಸ ವಿಷಯ ಮನೇಲಿ ಗೊತ್ತಿಲ್ಲ ಅಂತ ಅಳ್ತಿದ್ದೆ, ಈಗ ಗೊತ್ತಾದ್ಮೇಲೂ ಅಳ್ತಿದೀಯಾ? ಈ ಹೆಂಗಸರನ್ನ ಅರ್ಥ ಮಾಡ್ಕೊಳ್ಳೋದೇ ಕಷ್ಟ ಅಂತ ಹೇಳ್ತಾ ರವಿ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ರೂಮಲ್ಲಿ ಅಗಸ್ತ್ಯ ವೇಷದಲ್ಲಿರೋ ವ್ಯಕ್ತಿ ದುರ್ಗಿ ಬಗ್ಗೆ ಯೋಚನೆ ಮಾಡ್ತಾ, ಈ ಹುಡುಗಿ ಯಾರು ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲ, ಇವಳು ಖಂಡಿತ ಕಾವೇರಿ ಅಂತೂ ಅಲ್ಲ, ಯಾರು ಇವಳು, ಇವಳು ಬಂದಿರೋ ಉದ್ದೇಶ ಆದರೂ ಏನು ಅಂತ ಮನಸ್ಸಲ್ಲೇ ಗೊಣಗ್ತಾ ಇರ್ತಾನೆ. ಆಗ ಅಲ್ಲಿಗೆ ದುರ್ಗಿ ಬರ್ತಾಳೆ. ಏನ್ ದೂದ್ ಬೇಡ, ಏನೋ ಡೀಪ್ ಆಗಿ ಯೋಚನೆ ಮಾಡ್ದಂಗಿದೆಯಲ್ಲ. ಆಗ ಅವನು ಹೋದೆ ಪಿಶಾಚಿ ಅಂದ್ರೆ ಬಂದೆ ಗವಾಕ್ಷಿ ಅನ್ನೋ ರೀತಿ ಬಂದ್ಬಿಟ್ಲು ಅಂತ ಗೊಣಗ್ತಾ ಇರ್ತಾನೆ. ನೋಡು ನೋಡು, ನೀನು ಒಳೊಳಗೆ ಗೊಣಗ್ಬೇಡ, ಏನೇ ಇದ್ರೂ ಡೈರೆಕ್ಟಾಗಿ ಹೇಳು. ಯಾಕೆ ನಿನಗೆ ನನ್ನ ಕಂಡ್ರೆ ಭಯ, ಅಷ್ಟೊಂದು ಭಯನಾ ಅಂತಾಳೆ. ನಾನೇನು ಹುಲಿನಾ ಸಿಂಹನಾ ಅಂತ ಹೇಳ್ತಾ ಇರ್ತಾಳೆ. ಏನೂ ಮಾಡೋಕೆ ಕೆಲಸ ಇಲ್ವಾ ನಿನಗೆ, ಯಾವಾಗಲೂ ನನ್ನ ಹಿಂದೆನೇ ಸುತ್ತಾ ಇರ್ತೀಯಲ್ಲ ಅಂತ ಹೇಳಿದಾಗ, ಹ್ಞೂ ನನಗೆ ಕೆಲಸ ಇಲ್ಲ, ನೀನು ಸುರಸುಂದರಂಗ ಜಾಣ, ನೀನು ನೋಡೋಕೆ ಬಂದೆ, ಹೊರಡು, ನನ್ನ ತಲೆ ನೋಯ್ತಿದೆ ಅಂತಾನೆ. ಆಗ ದುರ್ಗಿ, ತಲೆನೋವು ನಮ್ದೇ ಬಿಡಯ್ಯ, ತಲೆ ಇರೋರ್ಗೆ ಈ ಸಮಸ್ಯೆ ಬಂದರೆ ನಂಬೋದು, ನಿನಗ್ಯಾಕಯ್ಯ ಈ ಸಮಸ್ಯೆ, ಏನು ನಿನ್ನ ಮಾತಿನ ಅರ್ಥ ಅಂತ ಅವನು ಕೇಳಿದಾಗ, ನಿನಗೆ ತಲೆ ಅಂತೂ ಇಲ್ಲ ಅನ್ನೋದು ನನಗೆ ಇವತ್ತು ಗೊತ್ತಾಯ್ತು ಬಿಡು. ಅಲ್ಲ ಕಣಯ್ಯ, ದೇವರು ನಿನಗೆ ಎರಡೆರಡು ಎರಡೆರಡು ಸಲ ಮದುವೆ ಆಗೋಕ್ಕೆ ಚಾನ್ಸ್ ಕೊಟ್ಟಿದ್ದ, ಎರಡೂ ಸಲ ಮಿಸ್ ಮಾಡ್ಕೊಂಡಲ್ಲಯ್ಯ ನೀನು. ಏನು ಹೇಳ್ತಿದೀಯ ನೀನು? ನಿನ್ನನ್ನು ನಾನು ಮದುವೆ ಆಗಬೇಕಿತ್ತಾ? ನೀನು ಕಾವೇರಿ ಅಲ್ಲ ಅಂತ ನಾನು ಹೇಳ್ತಿದ್ದೀನಿ ತಾನೇ ಅಂತ ಆ ವ್ಯಕ್ತಿ ಹೇಳ್ತಾನೆ. ಆಗ ದುರ್ಗಿ, ಅಲ್ಲ ಕಣಯ್ಯ, ನಾನೇನು ನನ್ನ ಕ್ಲಾಸ್ ಏನು, ನಾನು ನಿನ್ನ ಮದುವೆ ಆಗೋದಾ? ನೋಡು, ಅವೆಲ್ಲ ಸುಮ್ಮನೆ ಚಮಕ್ಕು, ನನ್ನ ವಿಷಯ ಹಂಗಿರಲಿ, ನೀನು ಕರ್ಕೊಂಬಂದಿದ್ಯಲ್ಲ ಆ ಹುಡುಗಿ ರಾತ್ರಿ ಎಲ್ಲ ನಿನ್ನ ಫೋಟೋ ಹಿಡ್ಕೊಂಡು ಜಪ ಮಾಡೋಳು, ಅವಳೇ ಮದುವೆ ಬೇಡ ಅಂತ ಎದ್ಬಿಟ್ಲು. ಏನೋಪ್ಪ, ನನಗ್ಯಾಕೋ ನಿನ್ನ ಜಾತಕನ ಒಂದ್ಸಾರಿ ಜ್ಯೋತಿಷಿಗೆ ತೋರಿಸಿದ್ರೆ ಒಳ್ಳೇದಿತ್ತು ಅಂತ ಅನ್ಸುತ್ತೆ ಅಂತ ಹೇಳ್ತಾ ಇರ್ತಾಳೆ. ಆಗ ಆ ವ್ಯಕ್ತಿಗೆ ಕೋಪ ಬಂದು ದುರ್ಗಿನ ಕೋಪದಲ್ಲಿ ನೋಡ್ತಾನೆ. ರವಿ ಮಾತಾಡಿದ್ನ ನೆನ್ಸ್ಕೊಳ್ತಾ ಇರ್ತಾಳೆ. ಆಗ ಅಲ್ಲೇ ಇರೋ ಅಂಬಿಕಾ, ನನ್ನ ಸೊಸೆ ನೋಡಿದ್ರೆ ಹಳ್ಳಿಗಮಾರ, ನನ್ನ ಮಾರ್ಗಿತಿ ನೋಡಿದ್ರೆ ಹೀಗೆ, ಇನ್ ಇನ್ನ ಈ ಮನೆ ಕೆಲಸದವಳು ನಮ್ಮ ಮನೆ ಸೊಸೆ ಅಂತ ಹೇಗೆ ಒಪ್ಕೊಳ್ಳಿ? ಆಗ ಅನಿಕಾ, ಮಾಮ್, ಈ ಚಿಕ್ಕುಗೆ ಏನ್ ಬಂದಿರೋದು, ಹೋಗಿ ಹೋಗಿ ಛೇ, ಆ ನಾಣಿ ತಂಗಿನ ಮದ್ವೆ ಆಗಿದ್ದಾರೆ, ಬ್ರಹ್ಮಾವರ್ family ಗೆ ಬರೋ ಸೊಸೆಂದ್ರೆಲ್ಲ ಹೀಗೆ ಅಂತ ಆಗ್ಬಿಡುತ್ತೆ. ಆಗ ಅಲ್ಲಿಗೆ ರವಿ ಬಂದು ಅತ್ತಿಗೆ ಅಂತ ಅಂದಾಗ, ಮಾತಾಡ್ಬೇಡ ರವಿ ನೀನು ಅಂತ ಅಂಬಿಕಾ ಹೇಳ್ತಾಳೆ. ನಿನ್ನನ್ನ ಏನೋ ಅನ್ಕೊಂಡ್ಬಿಟ್ಟಿದ್ದೆ ನಾನು ಅಂತ ಹೇಳಿದಾಗ ರವಿ, ಇದ್ಯಾವುದು ಇಂಟೆನ್ಷನ್ ಅಲ್ಲಿ ಮಾಡಿದ್ದಲ್ಲ ಅತ್ತಿಗೆ, ಏನೋ ಬ್ಯಾಡ್ ಟೈಮ್ ಆಗೋಯ್ತು ಅಂತಾನೆ. ಆಗ ಅನಿಕಾ, ಚಿಕ್ಕು ಇದನ್ನ ನೀವು ನನಗೆ ಹೇಳ್ಬೋದಿತ್ತಲ್ಲ, ಯಾವುದೇ ಕ್ಲೂ ಇಲ್ಲದೆ ಸೆಟಲ್ ಮಾಡಿಬಿಡ್ತಿದ್ದೆ ಅಂತಾಳೆ. ಈಗ ನೋಡಿ ಏನಾಯ್ತು ಅಂತ. ಇದು ಹೀಗಾಗುತ್ತೆ ಅಂತ ನಾನು ಕನಸಲ್ಲೂ ಅನ್ಕೊಂಡಿರ್ಲಿಲ್ಲ ಅನಿಕಾ ಅಂತ ರವಿ ಹೇಳ್ತಾನೆ. ಆಗ ಅನಿಕಾ, ಇಷ್ಟೆಲ್ಲ ಆಗಿರೋದು ಆ ದುರ್ಗಿಯಿಂದಲೇ ಚಿಕ್ಕು, ನೀವು ಮನೆಯವ್ರ ಮುಂದೆ ಕಾಮಿಡಿ ಪೀಸ್ ಆಗೋದ್ರಿ, ಇನ್ ಮುಂದೆ ಈ ಮನೇಲಿ ನಿಮ್ಮ ಮಾತಿಗೆ ಯಾರು ಬೆಲೆ ಕೊಡ್ತಾರೆ ಹೇಳಿ? ವಿವೇಕ್ family ಮುಂದೆ ನಮ್ಮ family ಮರ್ಯಾದೆನೂ ಹೋಯ್ತು, ಇಷ್ಟೆಲ್ಲ ಮಾಡಿದ್ದು ಆ ದುರ್ಗಿನೇ ಅಂತ ಹೇಳ್ತಾಳೆ ಅನಿಕಾ. ಅತ್ತಿಗೆ ನೋಡಿ, ನೇತ್ರ ನನ್ನ ಹೆಂಡತಿ, ಇನ್ಮೇಲೆ ಅವಳು ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತಾಳೆ, ದಯವಿಟ್ಟು ನನ್ನ ಕ್ಷಮಿಸಿ, ನನ್ನಿಂದ ನಿಮಗೆ ನೋವಾಗಿದೆ ಅಂತ ಹೇಳಿ ರವಿ ಹೇಳಿ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ರೂಮಲ್ಲಿ ದುರ್ಗಿ ಅಗಸ್ತ್ಯ ವೇಷದಲ್ಲಿರೋ ವ್ಯಕ್ತಿಗೆ, ಏನಯ್ಯ ತಾಯ್ತಾ ಗೀತಾ ಏನಾದರೂ ಕಟ್ಟಿಸ್ಬೇಕಾ ಏನೋ ನಿನಗೆ, ಆ ಯಾವಾಗ ನೋಡಿದ್ರು ಈ ರೂಮಲ್ಲೇ ಇರ್ತೀಯ, ಈ ಕೊರೋನಾ ಗಿರೋನಾ ಅನ್ನೋ ಕಾಯಿಲೆ ಏನಾದರೂ ಬಂದಿದ್ಯಾ ನಿನಗೆ ಅಂತ ಕೇಳ್ತಾಳೆ. ಆಗ ಸಿಟ್ಟಲ್ಲಿ ಆ ವ್ಯಕ್ತಿ ದುರ್ಗಿನ ಗುರಾಯಿಸ್ತಾ ಇರ್ತಾನೆ. ನಿನ್ಗೆ ಬೇಜಾರೇ ಆಗೋದಿಲ್ವೇನಯ್ಯ, ನಿನ್ಗೇನಾದ್ರೂ ಬೇಜಾರಾದ್ರೆ ಹೇಳು, ಇಬ್ರು ಸೇರಿ ಒಂದ್ ರೈಡ್ ಹೋಗಿ ಬರೋಣ ಅಂತಾಳೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗುತ್ತೆ. ವಿವರವಾದ ಸಂಚಿಕೆಯನ್ನು ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗಳು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ family ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. Thank you.